ಅಬ್ಬಾ, ಎಷ್ಟು ಸುಂದರವಾಗಿದೆ ಈ ಪರಿಸರ, ಹಕ್ಕಿಗಳ ಚಿಲಿಪಿಲಿ ನಾದ, ಇವೆಲ್ಲವನ್ನು ನೋಡ್ತಾ ಇದ್ರೆ ಮನಸ್ಸಿಗೆ ಎಷ್ಟೊಂದು ಆನಂದವಾಗ್ತಾ ಇದೆ. ಹಾಡಿ ಕುಣಿಬೇಕೆಂಬ ಆಸೆ ಆಗ್ತಾ ಇದೆಯಲ್ಲ, ಯಾವ್ದು ಹೇಳಿ? ಇಲ್ಲಿ ಎಲ್ಲೋ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ. ಹೇಳದೇನೆ ಕೇಳದೇನೆ ನನಗೇನು ಆಗಿದೆ, ಹೇಳದೇನೆ ಕೇಳದೇನೆ ನನಗೇನು ಆಗಿದೆ. ಇಲ್ಲ ಎಲ್ಲೋ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ. ತುಚ್ಚು ಮರೆಯ ಮಾಡದೆ ಹುಚ್ಚು ಮನವ ಕಾಡಿದೆ, ಏನು ಸ್ಪಷ್ಟವಾಗದಂತ ಭಾವ ಇಷ್ಟವಾಗಿದೆ. ಇಂಥ ಆಸೆ ಏಕಿದೆ ನನಗೀಗ ತಿಳಿಯದೆ, ಸಾಕು ಮಾಡು ನಿನ್ನ ಕನಸು ತುಂಬ ದೂರ ಹೋಗಿದೆ. ನಾನು ನೋಡು ಲೋಕವೆಲ್ಲ ಖುಷಿಗೆ ಸ್ಪರ್ಶವಾಗಿದೆ, ಹೇಳದೇನೆ ಕೇಳದೇನೆ ನನಗೇನು ಆಗಿದೆ. ಎಲ್ಲ ಎಲ್ಲೋ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ.
ನೋಡಿ ಮಿಸ್, ಈ ಪರ್ಸು ನಿಮ್ದೇನಾ?
ನಂದೇ ಇದು ನಿಮಗೆ ಹೇಗೆ ಸಿಕ್ತು?
ದಾರಿಯಲ್ಲಿ ಬರ್ತಾ ಇದ್ದೆ, ಅದರಲ್ಲಿ ನಿಮ್ಮ ವಿಸಿಟಿಂಗ್ ಕಾರ್ಡ್ ಇತ್ತು, ಅದಕ್ಕೆ ನಿಮ್ಮದೇ ಅಂತ ಗೊತ್ತಾಯ್ತು, ಅದಕ್ಕೆ ತಂದೆ.
ಅಬ್ಬಾ, ಈಗಿನ ಕಾಲದಲ್ಲೂ ನಿಮ್ಮಂಥವ್ರು ಇರ್ತಾರ?
ಯಾವ ಕಾಲವಾದರೇನು, ಒಳ್ಳೆಯವರು ಕೆಟ್ಟವರು ಎಲ್ಲ ಕಾಲದಲ್ಲಿ ಇದ್ದೇ ಇರ್ತಾರಲ್ಲ, ಆದರೆ ಸಂಕೋಚ ಬೇಕೆ?
ಹಾಗಲ್ಲ ಹಾಗಲ್ಲ ನಾನು ಹೇಳ್ತಾ ಇರೋದು. ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಾಗಿ ಕಳ್ಳತನ ಮಾಡುವ ಜನರೇ ತುಂಬಿಕೊಂಡಿರುವ ಈ ಸಮಾಜದಲ್ಲಿ ದುಡ್ಡು ತುಂಬಿರೋ ಪರ್ಸ್ ಬಿದ್ದಿದ್ರು ಕೂಡ ಅದನ್ನು ತೆಗೆದುಕೊಳ್ಳದೆ ಹೋಗದೆ ನನಗೆ ಕೊಡ್ತಾ ಇದ್ದೀರಲ್ಲ, ತುಂಬಾ thanks. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು ಸತೀಶ್ ಅಂತ.
ತಾವೇನ್ ಕೆಲಸ ಮಾಡ್ತೀರಾ?
ನಾನು ಈ ಸಾರಿ ಇಂಜಿನಿಯರಿಂಗ್ ಮುಗಿಸಿ ಈ ತಾಲೂಕಿನ ಸರ್ಕಾರಿ ಇಂಜಿನಿಯರ್ ಆಗಿ ಆಯ್ಕೆಯಾಗಿದ್ದೇನೆ.
ಏನು ಇಂಜಿನಿಯರಾ? ನಿಮ್ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ನಿಮ್ಮ ಕಾಲೇಜಿನಲ್ಲಿ ಓದುತ್ತಿದ್ದನಲ್ಲ ಕವಿರಾಜ್ ಅಂತ, ಅವನು ನಮ್ಮಣ್ಣ.
ಏನು ಕವಿರಾಜ ನಿಮ್ಮ ಅಣ್ಣನ? ನನ್ನ ಸೇಡು ತೀರ್ಸ್ಕೊಳ್ಳಿಕ್ಕೆ ತಕ್ಕ ಸಮಯ ತಾನಾಗೆ ಒದಗಿ ಬಂತು. ಇದನ್ನು ಬಿಟ್ರೆ ನಾನು ಮುಟ್ಟಾಳಿ ಆಗಬಿಡ್ತೀನಿ. ಹಾ, ನಾನು ಕೂಡ ನಿಮ್ಮನ್ನ ತುಂಬಾ ಮೆಚ್ಕೊಂಡಿದ್ದೀನಿ. ಅಂದ ಹಾಗೆ ನಾನು ಕಾಲೇಜ್ಗೆ ಹೋಗೋ ದಾರಿ ಇದೆ ಅಂತ ತಮಗೆ ಹೇಗೆ ಗೊತ್ತಾಯ್ತು ಅಂತ ಗೊತ್ತಾಗ್ಲಿಲ್ಲ.
ನಾನು ಕೂಡ ಅದೇ ಕಾಲೇಜಿನಲ್ಲಿ ಓದ್ತೀನಲ್ಲ, ಹಾಗೆ ಗೊತ್ತಾಯಿತು. ಯಾಕೆ ಕುತೂಹಲ? ನನ್ನನ್ನು ನೀವು ಮೆಚ್ಚಲು ಕಾರಣ?
ಪ್ರೀತಿ ಮಾಡ್ಲಿಕ್ಕೆ ಯಾವ ಕಾರಣಗಳು ಬೇಕಾಗಿಲ್ಲ, ಒಂದು ಕುಡಿನೋಟ ಇದ್ರೆ ಸಾಕು. ಈ ಸಮಾಜದಲ್ಲಿ ಪ್ರೀತಿ ಮಾಡಿದ ಪ್ರೇಮಿಗಳು ಬಹಳ ಇದ್ದಾರೆ ಈ ಸಮಾಜದಲ್ಲಿ.
ರೋಗಿ ಬಯಸಿದ್ದು ಹಾಲು ಅಲ್ಲ, ಡಾಕ್ಟರ್ ಹೇಳಿದ್ದು ಹಾಲು ಅಲ್ಲ, ನನ್ನ ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದಂತಾಯಿತು.
ಏನೋ ವಿಚಾರ ಮಾಡುವಂತಿದೆಯಲ್ಲ?
ಏನೂ ಇಲ್ಲ ಕಾವೇರಿ, ವಿಚಾರ ಮಾಡಲು ಏನಿದೆ? ನೀವು ಯಾರು ಯಾರು ಅಂತ ನನಗೆ ಸ್ಪಷ್ಟವಾಗಿ ಹೊರತಾಗಲಿಲ್ಲ.
ಅಷ್ಟೇ ತಾನೇ, ನಾನು MLA Dhanraj ಅವರ ಮಗಳು.
ನೀವು MLA Dhanraj ಅವರ ಮಗಳ?
ಅಯ್ಯಯ್ಯೋ, ಅಷ್ಟ್ಯಾಕ್ರಿ ಗಾಬರಿ ಆಗ್ತಾ ಇದ್ದೀರಿ? ಹೆಣ್ಣಾದ ನಾನೇ ಭಯ ಪಡ್ತಿಲ್ಲ, ನೀವ್ಯಾಕ್ರಿ ಇಷ್ಟೊಂದು ಭಯ ಪಡ್ತಿದ್ದೀರಿ?
ನಿಮ್ಮ ಈ ಪ್ರೀತಿಗೆ ನಿಮ್ಮ ತಂದೆಯವರು ಒಪ್ಪುತ್ತಾರಾ?
ನೋಡಿ, ಅವರನ್ನು ಒಪ್ಸೋ ಜವಾಬ್ದಾರಿ ನನಗಿರ್ಲಿ, ನೀವೇನದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನೀವು ಒಪ್ಪಿದ್ರೆ ಸಾಕು. ದಯವಿಟ್ಟು ನನ್ನ ಪ್ರೀತಿನ ಒಪ್ಕೊಳ್ಳಿ, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಪ್ಲೀಸ್.
ನೋಡಿ ಕಾವೇರಿ, ಇದು ನನ್ನ ಪ್ರಪ್ರಥಮ ಪ್ರೀತಿ. ಇಷ್ಟೊಂದು ಇಷ್ಟೊಂದು ಇದು ಆಗುತ್ತದೆ ಅಂದ್ರೆ ನನಗೂ ಗೊತ್ತಾಗ್ತಾ ಇಲ್ಲ.
ಯಾವ್ದಾಗತ್ತೆ ಯಾವ್ದಾಗತ್ತೆ ಅಂತ ಅನ್ಕೊಂಡ್ರಿ?
ಅಥವಾ ಕನಸು ಅಥವಾ ನನಸು ಪಾಸಾಗುತ್ತದೆ ಅಂತ ನನಗೂ ಕನಸು ಮನಸ್ಸಿನಲ್ಲಿ ನಾನು
ಸರಿ, ಇದೇ
ಇದೇ ಸಂತೋಷದ ಸಮಯದಲ್ಲಿ ಒಂದು ಸುಮಧುರ ಗೀತೆಯನ್ನು ಹಾಡುವೆಯಾ?
ಇದೊಂದು ಮಾತ್ರ ಬರುತ್ತಲ್ಲ, ಪಾಸ್ ಆಗೇ ಬಿಟ್ರಿ. ಪರ್ಸ್ ಬೇಕಾ ಬೇಡ್ವಾ? ಕಳ್ಳ ನಿನ್ ಪರ್ಸ್ ಇಟ್ಕೊಂಡು ನನ್ ಕರ್ಸಂದ್ರೆ.
ಹೇ ಆಹಾ ಓ ಆ. ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಸಿದೆ ಜೇನು, ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಸಿದೆ ಜೇನು. ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ರಾಗ ಸುಧಾಕರ ನೀವು ನೀವು ಪ್ರೇಮ ಪಲ್ಲವಿ ನಾನು. ರಾಗ ಸುಧಾಕರ ನೀವು ನೀವು ಪ್ರೇಮ ಪಲ್ಲವಿ ನಾನು. ಬೇರೇನನು ಎಂದು ನಾನಿನ್ನಲಿ, ಬೇರೇನನು ಇಂದು ನಾನೆನ್ನಲಿ. ಸ್ವರ್ಗಲೋಕ ಸುಂದರ ನೀವು, ಈ ಹೃದಯ ಅರಸರು ತಾವು, ಜೊತೆಗೂಡಿ ಬಾಳುವಾಸೆ ಈ ಹೆಣ್ಣಿಗೆ. ಸ್ವರ್ಗಲೋಕ ಸುಂದರ ನೀವು, ಈ ಹೃದಯ ಅರಸರು ತಾವು, ಜೊತೆಗೂಡಿ ಬಾಳುವಾಸೆ ಈ ಹೆಣ್ಣಿಗೆ.
ನೀ ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ, ನೀ ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ. ಭೂಮಿ ನಾನಾಗಿ ಮೇಘ ನೀನಾಗಿ ಹೃದಯ ಹಸಿರಾಗಿದೆ. ದೇವಿ ನಾನಾಗಿ ಮೇಘ ನೀನಾಗಿ ಸೂರ್ಯ ಹಸಿರಾಗಿದೆ.
ರಾಗ ಸುಧಾಕರ ನೀವು ನೀವು, ಪ್ರೇಮ ಪಲ್ಲವಿ ನಾನು.
ಪ್ರೇಮ ತರಂಗಿಣಿ ನೀನು ನೀನು, ತುಂಬಿ ಹರಸಿದೆ ಜೇನು. ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ನನ್ನ ಮನದ ದೇವರು ನೀವು, ನಿಮ್ಮೊಡಲ ದಾಸಿಯು ನಾನು, ಈ ಜೀವ ನಿಮಗಾಗಿ ನಾ ಬೇಡುವೆ. ನನ್ನ ಮನದ ದೇವರು ನೀವು, ನಿಮ್ಮೊಡಲ ದಾಸಿಯು ನಾನು, ಈ ಜೀವ ನಿಮಗಾಗಿ ನಾ ಬೇಡುವೆ.
ಕನಸಲ್ಲೂ ನಾನು ಬರುವೆ, ಮನಸ್ಸಲ್ಲೂ ನೀನೇ ಇರುವೆ. ಕನಸಲ್ಲೂ ನೀನು ಬರುವೆ, ಮನಸ್ಸಲ್ಲೂ ನೀನೇ ಇರುವೆ. ಭೂಮಿ ನೀನಾಗಿ ಹೂವು ನಾನಾಗಿ ಹೂವಾನಿ ಹೇರುವ, ಭೂಮಿ ನೀನಾಗಿ ಹೂವು ನೀನಾಗಿ ಮಧುವಾನಿ ಹೇರುವ.
ರಾಗ ಸುಧಾಕರ ನೀವು ನೀವು, ಪ್ರೇಮ ಪಲ್ಲವಿ ನಾನು.
ಪ್ರೇಮ ತರಂಗಿಣಿ ನೀನು ನೀನು, ತುಂಬಿ ಹರಸಿದೆ ಜೇನು. ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ಹಲೋ, ಇಲ್ಲ, ಏನ್ ನಿಮ್ಮ ತೊಂದರೆ?
ಲಗಡ, ಈ ಹಾಡು ನನಗೆ ಹಾಕ್ತಾನೆ ಅಂತ ಹೇಳಿಲ್ಲ ನೀನು. ಒಂದ್ ಸ್ವಲ್ಪ ಹೇಳಿಲ್ಲ. ಹಾಡು ಎಲ್ಲ ಮಿಸ್ಟೇಕ್ ಮಾಡಬೇಡ ನೀನು, ಪಾಠ ಕೆಡಿಸಿಟ್ಟಿ. ಏನ್ ನಾಟಕ?
ಛೇ ಛೇ, ಇದೆಂಥ ವಿಷಮ ಇದಾವ ಇವು ಭಗವಂತ. ಆಯ್ತು, ಹೇಗೂ ಇಲ್ಲಿವರೆಗೂ ಬಂದಿದ್ದೇನೆ, ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ. ಈ ಕಾವೇರಿಯ ಕೈ ಚಳಕ ಅಂದ್ರೆ ಅಂಥದ್ದೇ. ಏ ಕವಿರಾಜ್, ಆವತ್ತು ನನ್ನನ್ನ ಪ್ರೀತಿ ಮಾಡು ಅಂತ ಗೋಗರ್ದ್ರು ನನ್ನ ಪ್ರೀತಿನ ತಿರಸ್ಕಾರ ಮಾಡಿ ಹೋದ್ಯಲ್ಲ. ಮೊದಲು ನಿಮ್ಮ ತಮ್ಮನ ಸತಿಯಾಗಿ ನಿನ್ನ ಮನೆಗೆ ಕಾಲಿಡ್ತೀನಿ. ಕಾಲಿಟ್ಟ ಮರುಕ್ಷಣವೇ ನಿನ್ನ ಮನೆನ ಚಿತ್ರ ವಿಚಿತ್ರ ಮಾಡ್ಲಿಲ್ಲ, ನನ್ನ ಹೆಸರು ಕಾವೇರಿನೇ ಅಲ್ಲ.